ನಮ್ಮೆಲ್ಲರ ಸ್ನೇಹಿತ ಆದಂಥ ಅಶೋಕ್ ಅರಶಿನಪುಡಿಯವರು 18 ವರ್ಷಗಳ ಒಂದು ಸುದೀರ್ಘ ಒಂದು ಸೇನೆಯಲ್ಲಿ, ಭಾರತೀಯ ಸೈನ್ಯಲ್ಲಿ ತನ್ನದೇ ಆದಂಥ ಒಂದು ಗುರುತನ್ನು ಮೂಡಿಸಿ ಇವತ್ತು ಮತ್ತೆ ಮತ್ತೆ ತನ್ನ ತಾಯಿ ಊರಾದ ಸವಣೂರಿಗೆ ಬಂದು ಇವತ್ತು ನಮ್ಮ ಜೊತೆ ಎಲ್ಲ ಇದ್ದಾರೆ. ಈ ಸಂದರ್ಭ ನಮಗೆಲ್ಲ ತುಂಬ ಅತಿ ಸಂತೋಷದ ಹಾಗೂ ಮತ್ತು ಹೆಮ್ಮೆಯ ಸಂಗತಿ. ನಮ್ಮ ಸ್ನೇಹಿತರು ಭಾರತೀಯ ಸೇನಾಪಡೆಯಲ್ಲಿ 18 ವರ್ಷಗಳ ಕಾಲ ಕೆಲಸವನ್ನು ಮಾಡಿ ಮತ್ತೆ ಮರಳಿ ತಾಯ್ನಾಡಿಗೆ ಬರ್ತಾರಂದರೆ ನಮಗೆಲ್ಲ ತುಂಬ ಖುಷಿ ಮತ್ತು ಹೆಮ್ಮೆಯ ಸಂಗತಿಯಾಗಿರ್ತದೆ. ಆದ್ದರಿಂದ ಇವತ್ತು ಒಂದು ಚಿಕ್ಕದಾದ ಒಂದು ನಮ್ಮೆಲ್ಲ ಸ್ನೇಹಿತರಿಂದ ಒಂದು ಸನ್ಮಾನ ಮತ್ತು ಅವರಿಗೆ ಗೌರವ ಅರ್ಪಣೆ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಅದನ್ನು ನಿರೂಪಣೆಯಾಗಿ ನಮ್ಮ ರಾಘವೇಂದ್ರ ಅವರು ನಡೆಸ್ಕೊಡ್ಬೇಕಂತ ವಿನಂತಿ.
ಎಲ್ಲರಿಗೂ ಗೆಳೆಯರ ದಿನದ ಶುಭಾಶಯಗಳು. ಇದು ಇವತ್ತಿನ ದಿನ ಏನೈತಲ್ಲ, ಇದು ಎಂದೂ ಮರೆಯಲಾರದಂತಹ ದಿನ. ಈ ಗೆಳೆಯರ ದಿನದಂದು ಆ ಗೆಳೆಯನಿಗಾಗಿ ನಾವೆಲ್ಲರೂ ಬಂದು ಈ ಗೆಳೆಯನಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ನಮ್ಮ ಸ್ನೇಹಿತ ಅಶೋಕ ಅರಿಶಿನಪುಡಿ ಭಾರತಾಂಬೆಯ ಸೇವೆಯಲ್ಲಿ ಸತತ 18 ವರ್ಷಗಳ ಕಾಲ ದುಡಿದು ಇಂದು ತಾಯಿಯ ತವರಮನೆಗೆ ಬಂದು ಈ ಒಂದು ನಮ್ಮೆಲ್ಲರ ಒಂದು ಖುಷಿಗೆ, ಈ ಒಂದು ಶುಭ ದಿನಕ್ಕೆ ಸಾಕ್ಷಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ನಾವು ನೀವೆಲ್ಲರೂ ಇವರ ಹಾಗೆ ನಾವಂತೂ ಬೇರೆ ಬೇರೆ ಒಂದು ರಂಗದಲ್ಲಿ ನಮ್ಮ ಸೇವೆ ವೃತ್ತಿಯನ್ನು ನಾವು ಕೈಗೊಂಡ್ವಿ. ನಾವಲ್ದಿದ್ರು ನಮ್ಮ ಮಕ್ಕಳು ಕೂಡ ಇವರನ್ನು ಆದರ್ಶವನ್ನಾಗಿ ಇಟ್ಕೊಂಡು ಆ ಸೇನೆಯಲ್ಲಿ ಮುಂದುವರಿಯಲು, ಆಮೇಲೆ ನನ್ನ ಊರಿನ ಇನ್ನು ಅನೇಕ ಯುವಕರಿದ್ದಾರೆ, ಆ ಯುವಕರಿಗೆ ನಮ್ಮ ಸ್ನೇಹಿತ ಮಾರ್ಗದರ್ಶಕನಾಗಲಿ, ಇನ್ನೂ ಅನೇಕ ನನ್ನ ಊರಿನ ನನ್ನ ಅಣ್ಣ ತಮ್ಮಂದಿರು ಆ ಸೇನೆಯಲ್ಲಿ ಸೇರಿ ಆ ಭಾರತಾಂಬೆ ಸೇವೆ ಮಾಡಲಿಕ್ಕೆ ಇವರೊಂದು ಅತ್ಯುತ್ತಮ ಮಾರ್ಗದರ್ಶನ ಆಗಲಿ ಅಂತ ಅವರಲ್ಲಿ ಕೇಳ್ಕೊಳ್ಳುತ್ತಾ, ನಿಮ್ಮೆಲ್ಲರಿಗೂ ಶುಭ ಹಾರೈಸುತ್ತಾ, ಈ ಒಂದು ಸನ್ಮಾನ ಸಮಾರಂಭದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
18 ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಸ್ನೇಹಿತರ ದಿನದಂದು ತಾಯ್ನಾಡಿಗೆ ಆಗಮಿಸಿದ ಸವಣೂರ ಹೆಮ್ಮೆಯ ಸುಪುತ್ರ ಅಶೋಕ ಅರಸಿನಪುಡಿ ಅವರಿಗೆ ಸ್ನೇಹಿತರೆಲ್ಲರೂ ಉತ್ಸುಕರಾಗಿ ಆತ್ಮೀಯವಾಗಿ ಹೆಮ್ಮೆಯಿಂದ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಪ್ರಶಾಂತ್ ನಾವಳ್ಳಿ, ಬಾಲಚಂದ್ರ ಶಿರೋಳ್ಕರ್, ರಾಘವೇಂದ್ರ ಹುಲ್ಲಮ್ಮನವರ್, ಸತ್ಯ ಭಜಂತ್ರಿ, ವೀರೇಶ್ ಮತ್ತಿಗಟ್ಟಿ, ನಾಮದೇವ್ ರಾಶಿನ್ಕರ್, ಸುನೀಲ್ ಜಮಾದಾರ್, ಫಕ್ರುದ್ದೀನ್ ಕಣವಿ, ನಾರಾಯಣ್ ಕಲಾಲ್, ಮೈನುದ್ದೀನ್ ಬಾಂಶುರಿ, ಕಾಜಾಮೋದಿನ್ ರಮಣೀದ್, ನಾರಾಯಣ್ ರಾಶಿನ್ಕರ್, ಚನ್ನವೀರಯ್ಯ ಚರಂತಿಮಠ್, ಪರಶುರಾಮ್ ಬಿಜಾಪುರ್ ಉಪಸ್ಥಿತರಿದ್ದ ಯೋಧನಿಗೆ ಸಿಹಿ ತಿನ್ನಿಸಿ ಸಂತೋಷ ಹಂಚಿಕೊಂಡರು.
ವಂದೇ ವಂದೇ ಜೈ ಹಿಂದ್.
ಎಸ್.
ಈಗ 18 ವರ್ಷಗಳ ಕಾಲ ಈ ಒಂದು ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ನಮ್ಮ ನಿಮ್ಮ ಆತ್ಮೀಯ ಮತ್ತು ಪ್ರೀತಿಯ ಸ್ನೇಹಿತರಾಗಿರ್ತಕ್ಕಂಥ ಅಶೋಕ್ ಅರ್ಶಿನಪುಡಿ ಅವರು ತಮ್ಮ ಈ ದೀರ್ಘ ಸೇವೆಯನ್ನು ಕುರಿತು ತಮ್ಮ ಅನುಭವವನ್ನು ಒಂದೆರಡು ಹಂಚಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನನ್ನ ಪ್ರೀತಿ ಎಲ್ಲ ಗೆಳೆಯರಿಗೆ ಗೆಳೆಯರ ದಿನದ ಶುಭಾಶಯಗಳು. ನನಗೆ ಭಾಳ ಖುಷಿ ಆಗ್ತಾ ಇದೆ ಮತ್ತು ಹೆಮ್ಮೆನೂ ಆಗ್ತಾ ಇದೆ. ಈ ದಿವಸ ನನಗೆ ಇದು ಮಾಡ್ತಾ ಸನ್ಮಾನ ಮಾಡ್ತಾಯಿದ್ರಿ, ಅದು ಗೆಳೆಯರ ದಿವಸ, ಅದು ಗೆಳೆಯರ ಜೊತೆಗೆ ಭಾಳ ಖುಷಿ ಆಗ್ತಾ ಇದೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು 2006 ಸೆಪ್ಟೆಂಬರ್ 26ರಂದು ನಾನು ಸೇನೆಯಲ್ಲಿ ಸೇರಿದ್ದೇನೆ. ಸೇನೆಯಲ್ಲಿ ಸೇರಿ 1.5 ತಿಂಗಳ ನಾನು ಮಧ್ಯಪ್ರದೇಶ ಪಂಚಮಡಿ ಅಂತಂದು ನಮ್ಮದು AC, ನಾ ಇರೋದು AC, army education corps, ಆರ್ಮಿಲಿ teacher post ನಮ್ಮದು. ನಾವು BA B.Ed ಮೇಲೆ ಅಪಾಯಿಂಟ್ಮೆಂಟ್ ಆಗಿದ್ದು. ಟೀಚರ್ ಪೋಸ್ಟ್ ಅಂದ್ರೆ ನಮ್ಮದು ಸೈನಿಕರು ಏನಿರ್ತಾರಲ್ಲ ಅವ್ರಿಗೆ ಮ್ಯಾಪ್ ರೀಡಿಂಗ್ ಟೀಚ್ ಮಾಡೋದು. ಮ್ಯಾಪ್ ರೀಡಿಂಗ್ ಆಯಿತು, ಅವ್ರ ಪ್ರಮೋಷನ್ ಎಕ್ಸಾಮ್ ಆಯಿತು, ಕಂಡಕ್ಟ್ ಎಲ್ಲ ನಾವು ಮಾಡ್ತೀವಿ. ಎಲ್ಲ ಸೈನಿಕರಿಗೆ ಅವ್ರಿಗೆ ಪ್ರಮೋಷನ್ ಆಗ್ಬೇಕಂದ್ರೆ ನಾವು ಅವ್ರ ಎಕ್ಸಾಮ್ ಕಂಡಕ್ಟ್ ಮಾಡಿ ಅವ್ರ ಪ್ರಮೋಷನ್ಗೆ ಹೆಲ್ಪ್ ಮಾಡ್ತೀವಿ ನಾವು. ಆಮೇಲೆ ಮ್ಯಾಪ್ ರೀಡಿಂಗ್ ಯಾವುದೇ ಯುದ್ಧದಲ್ಲಿ ಹೋಗ್ಬೇಕಂದ್ರೆ ಮೇನ್ ಇರೋದು ಮ್ಯಾಪ್ ರೀಡಿಂಗ್, ಮ್ಯಾಪ್ ಬಗ್ಗೆ. ಯಾವುದೇ ಯುದ್ಧ ಸಕ್ಸಸ್ ಆಗ್ಬೇಕಂದ್ರೂ ಮ್ಯಾಪ್ ಮೇನ್. ಆ ಮ್ಯಾಪ್ನಲ್ಲಿ ಹೇಗೆ ನಾವು ಎಲ್ಲಿ ಪೋಸ್ಟ್ ಇದು ಮಾಡಬೇಕು, ಎಲ್ಲಿ ಪೋಸ್ಟ್ ನಾವು ಗುಡ್ಡದ ಮೇಲೆ ಪೋಸ್ಟ್ ಇರುತ್ತೆ, ಆ ಮ್ಯಾಪ್ನಲ್ಲಿ ಗುಡ್ಡ ಎಲ್ಲಿದೆ, ಅದ್ರ GR ಇರ್ತದೆ, ಗ್ರಿಡ್ ರೆಫರೆನ್ಸ್ ಎಲ್ಲಿ ತೊಗೋಬೇಕು ನಾವು ಎಲ್ಲ ಕಲಿಸ್ಕೊಡ್ತೀವಿ ನಾವು ಅವ್ರಿಗೆ. ಅದೊಂದು ಅನುಭವ ನನಗೆ ಭಾಳ ಖುಷಿ ಆಯಿತು. ಅದಲ್ಲದೆ ನಾನು ಪಂಚಮಡಿಯಲ್ಲಿ 1.5 ವರ್ಷ ಟ್ರೈನಿಂಗ್ ತೊಗೊಂಡೆ. ಯಾವುದೇ ಇದು ಆಗ್ಬೇಕಂದ್ರೂ ನಾವು ಮೊದಲು ನಾವು ಟ್ರೈನಿಂಗ್ ತೊಗೋಬೇಕಾಗುತ್ತೆ. ನಾವು ಟ್ರೈನಿಂಗ್ ತೊಗೊಂಡು ನಾವು ಪರಿಣಿತರಾದ್ಮೇಲೆ ಏನಾಗುತ್ತೆ, ಸೇನೆಯಲ್ಲಿ ಏನು ಸೈನಿಕರು ಇರ್ತಾರಲ್ಲ ಅವ್ರಿಗೆ ನಾವು ಕಲಿಸ್ಕೊಡ್ಬೇಕಾಗುತ್ತೆ. ಅದಕ್ಕೆ ನಾವು 1.5 ವರ್ಷ ನಾನು ಟ್ರೈನಿಂಗ್ ತೊಗೊಂಡೆ ಪಂಚಮಡಿಯಲ್ಲಿ. ಅಲ್ಲಿಂದ ನನ್ನ ಮೊದಲೇ ಪೋಸ್ಟಿಂಗ್ ಏನಿದೆಯಲ್ಲ ಪಠಾನ್ಕೋಟ್, ಪಂಜಾಬ್ ಅಂತ ಇದೆ ಪಠಾನ್ಕೋಟ್ನಲ್ಲಿ, ಅಲ್ಲಿ 3 ವರ್ಷ ಸೇವೆ ಸಲ್ಲಿದೆ. ಅಲ್ಲಿಂದ ನೆಕ್ಸ್ಟ್ ಜಮ್ಮು ಕಾಶ್ಮೀರದಲ್ಲಿ ಸಿಯಾಚಿನ್ ಅಂತ ಬರುತ್ತೆ, ಎಲ್ಲರಿಗೂ ಗೊತ್ತಿದೆ ನಿಮಗೆ ಸಿಯಾಚಿನ್. ಸಿಯಾಚಿನಲ್ಲಿ 2 ವರ್ಷ ಇದೆ ನಾನು. ಅದು ಹನುಮಂತನ ಬಗ್ಗೆ ಭಾಳ ಇದು ಬಂದಿತ್ತು. ಅದು ಎಷ್ಟು ಇಸ್ವಿಯಾಗಿದ್ದದ್ದು, 5-6 ವರ್ಷ ಆಯಿತು ಈಗ ಅದು. ನೆಕ್ಸ್ಟ್ ನಾನು 2009-10ರಲ್ಲಿ, 2010-11ರಲ್ಲಿ ನಾನು ಸಿಯಾಚಿನ್ನಲ್ಲಿದ್ದೆ.
18, 2018.
ಹಾಂ, 2018, ನಾ 10-11ರಲ್ಲಿ ಸಿಯಾಚಿನ್ನಲ್ಲಿದ್ದೆ. ಆವಾಗ ನಾವು ಪೋಸ್ಟ್, ನಾವು ಮೇಲೆ ಹೋಗಿಲ್ಲ, ಮ್ಯಾಗಿನ ಪೋಸ್ಟ್ ಹೋಗಿಲ್ಲ, ನಮ್ಮ ಬೇಸ್ ಕ್ಯಾಂಪ್ ಅಂತ ಇರುತ್ತೆ. ಅಲ್ಲೆಲ್ಲ ಟ್ರೈನಿಂಗ್ ಮಾಡಿ, ಟ್ರೈನಿಂಗ್ ಎಲ್ಲ ಆದಮೇಲೆ ನಮ್ಗೆ ಏನು ಮಾಡ್ತಾರೆ, ಸಿಯಾಚಿನ್ ಮೇಲೆ ಕಳಿಸ್ತಾರೆ. ನಾವು ಬೇಸ್ನಲ್ಲಿ ನಾವು ಅವ್ರಿಗೆಲ್ಲ ಟೀಚ್ ಮಾಡಿ, ಅವರಿಗೆಲ್ಲ ಸೈನಿಕರಿಗೆ ಟ್ರೈನಿಂಗ್ ಮಾಡಿ, ಅವರೆಲ್ಲ ಏನಿರ್ತಾರೆ ಸೈನಿಕರು ಅವ್ರ ಮೇಲೆ ಹೋಗ್ತಾರೆ ಸಿಯಾಚಿನಲ್ಲಿ. ಅಲ್ಲೆಲ್ಲ ಭಾಳ ಕಠಿಣವಾದ ಪರಿಸ್ಥಿತಿ ಇರುತ್ತೆ, ನಮಗೆಲ್ಲ ಗೊತ್ತಿರೋ ಹಾಗೆ. ಭಾಳ ಥಂಡಿ, ಮೈನಸ್ ಟೆಂಪ್ರೇಚರ್ ಇರುತ್ತೆ. ಅದರಲ್ಲಿನೂ ನಾವು ಸಕ್ಸಸ್ ಆಗಿ ಬಂದಿದ್ದೀವಿ, ಅದೊಂದು ಹೆಮ್ಮೆ ಆಗ್ತಿದೆ. ಅಲ್ಲಿಂದ ನಾನು ಸೆಕೆಂಡ್ ಪೋಸ್ಟಿಂಗ್ ಸಿಯಾಚಿನ್ ಆದಮೇಲೆ ಅಲ್ಲಿಂದ ನನ್ನ ಪೋಸ್ಟಿಂಗ್ ಬಂದಿದ್ದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ. ನಮ್ಮ ಪೋಸ್ಟಿಂಗ್ ಹೇಗಿರುತ್ತೆ, ಒಂದು ಫೀಲ್ಡ್ ಇರುತ್ತೆ. ಫೀಲ್ಡ್ ಅಂತಂದರೆ ಭಾಳ ಕಠಿಣವಾದ ಪರಿಸ್ಥಿತಿ. ಒಂದು ಪೀಸ್ ಇರುತ್ತೆ, ಅಂದರೆ ನಾರ್ಮಲ್ ನಿಮ್ಮಂಥ ಜಾಗದಲ್ಲಿ ಇದರಲ್ಲಿ ಆ ಪೀಸ್ ಪೋಸ್ಟಿಂಗ್ ಇರುತ್ತೆ. ಹೀಗೆ ನಾವು ಒಂದು ಫೀಲ್ಡ್ ಆದಮೇಲೆ ಮತ್ತೆ ಪೀಸಿಗೆ ಬಂದ್ವಿ ನಾವು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ. ಅಲ್ಲಿಂದ ಮತ್ತೆ ನಾವು ಬಾರ್ಡ್ರಿಗೆ ಹೋದೆ, ಗಂಗಾನಗರ ಅಂತ ಬರುತ್ತೆ ರಾಜಸ್ಥಾನದಲ್ಲಿ, ರಾಜಸ್ಥಾನ ಗಂಗಾನಗರದಲ್ಲಿ. ಅಲ್ಲಿ ಒಂದು 2 ವರ್ಷ ಸೇವೆ ಸಲ್ಲಿಸಿದೆ. ಗಂಗಾನಗರದಿಂದ ಮತ್ತೆ ನಾನು ಫಿರೋಜ್ಪುರದ ಬಂದೆ ಪಂಜಾಬ್ಗೆ, ಮತ್ತೆ ಪಂಜಾಬಿಗೆ ಬಂದೆ. ನನಗೆ ಹೆಚ್ಚಾನೆಚ್ಚು ಸರ್ವಿಸ್ ಅನ್ನೋದು ಪಂಜಾಬ್ನಲ್ಲಿನೇ ಆಗಿದೆ. ಪಂಜಾಬ್ನಿಂದ ಮತ್ತೆ ಜಮ್ಮು ಕಾಶ್ಮೀರ ಲಾಸ್ಟ್ ಪೋಸ್ಟಿಂಗ್. ಈಗ ಏನು ಹೋಗಿದ್ದೆ ಅಲ್ಲ ನಾನು ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದೆ. ಬಾರಾಮುಲ್ಲಾ ಅಂತ ಗೊತ್ತಿದೆ ಅಲ್ಲ ತಮಗೆಲ್ಲರಿಗೂ. ಬಾರಾಮುಲ್ಲಾದಲ್ಲಿ ನಾನು 2 ವರ್ಷ ಸೇವೆ ಸಲ್ಲಿಸಿ ಕೊನೆಯವರೆಗೂ ನಾ ಇದು ವಾಲಂಟಿಯರ್ ಪ್ರೀ ಮೆಚೂರ್ ಬರ್ತಾಯಿದ್ದೀನಿ. ಸೇವೆ ಸಾಕು, ಮತ್ತೆ ಇಲ್ಲಿ ಮತ್ತೆ ನಮ್ಮ ತಾಯಿನಾಡಿನ ಸೇವೆ ಮಾಡೋಣ ಅಂತಂದು ಒಂದು ಇದಿತ್ತು. ಜೊತೆಗಿದ್ದು ನಾ ಎಲ್ಲ ಫ್ಯಾಮಿಲಿ ಜೊತೆಗಿದ್ದು ಇದನ್ನು ಮಾಡೋಣ ಅಂತಂದು ವಾಲಂಟಿಯರ್ ತೊಗೊಂಡು ಬಂದಿದ್ದೀನಿ ನಾನೀಗ. ನಮ್ಮದು ಸರ್ವಿಸ್ ಇನ್ನೂ 7-8 ವರ್ಷ ಮಾಡ್ಬೋದಾಗಿತ್ತು. ನಾನು ಬೇಡ ಸೈಡ್ ಅಂತಂದು ಬಂದು ಮತ್ತೆ ಇಲ್ಲಿ ಯಾವುದಾದ್ರೂ ನೌಕರಿ ತೊಗೊಳೋಣ ಅಂತಂದು ನಮ್ಮದು ಎಕ್ಸ್ ಸರ್ವಿಸಿಂಗ್ ಕೋಟಾ ಇರುತ್ತೆ, ಇಲ್ಲೇ ತೊಗೊಂಡು ನಾನು ಮುಂದೆ ನಿಮ್ಮೆಲ್ಲರ ಸಹಾಯದಿಂದ ಆಶೀರ್ವಾದದಿಂದ
ಏ ಆಶೀರ್ವಾದ ಅಲ್ಲ, ವಿಶೇಷ ಏನಿದ್ರ.
ಅಲ್ಲ ಎಲ್ಲ ಫ್ರೆಂಡ್ಸ್ ವಿಶೇಷ ಮಾಡಿರಿ. ನಾವೆಲ್ಲ ಒಳ್ಳೆ ಇದೆ.
ಇಲ್ಲ,
ಒಂದು 2-3 ಪೋಸ್ಟಿಗೆ ಅಪ್ಲೈ ಮಾಡಿದ್ದೀನಿ.
ಸಹಕಾರ
ಆಮೇಲೆ ಸರ್ಕಾರ PDO ಅಂತಿದೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ಅದನ್ನು ಅಪ್ಲೈ ಮಾಡಿದ್ದೀನಿ. ಆಮೇಲೆ ಎಜುಕೇಷನ್ ಇನ್ನೊಂದು ಬ್ಯಾಂಕ್ ಕ್ಲರ್ಕ್ ಅಂತಿದೆ, ಅದಕ್ಕೊಂದು ಬಂದಿದ್ದೀನಿ.
ಎಜುಕೇಷನ್ ಫೀಲ್ಡ್ಗೆ ಬಂದ್ಬಿಡ್ರಲ್ಲ. ಹ್ಞೂ.
ಆಮೇಲೆ KSನ್ನು ಅಪ್ಲೈ ಮಾಡಿದ್ದೀನಿ. ಟ್ರೈ ಮಾಡ್ತೀನಿ, ನನಗೆ ಎಷ್ಟು ಆಗುತ್ತೆ ಅಷ್ಟು.
FDAನು ನೋಡು.
FDA
age limit ಇದಾಗಿ.
ಏಜ್ ಇಲ್ಲ, ಏಜ್ ನಡೆಯಂಗಿಲ್ಲ, ಯಾವ್ದಾದ್ರು ಪೋಸ್ಟ್ ಆಗ್ಬೋದು.
ಸೈನಿಕರಿಗೆ.
ಆದರೆ
FDA SI ಇರ್ತೈತಿ.
ಇನ್ನೊಂದೇನು ಖುಷಿ ಅಂತಂದ್ರೆ ನಮ್ಮ ಇಲ್ಲಿ ನಮ್ಮ ಸ್ಟೇಟ್ನಲ್ಲಿ ಪೇ ಪ್ರೊಟೆಕ್ಷನ್ ಇದೆ.
ಹ್ಞೂ.
ಅಂದ್ರೆ ನಾವು ಅಲ್ಲಿ ಏನು ಸೇನೆ ಬೇಸಿಕ್ ಟಚ್ ಮಾಡಿ ಬಂದಿರ್ತಾವಲ್ಲ, ಅದೇ ಬೇಸಿಕ್ ನಮ್ಗೆ ಇಲ್ಲಿ ಸಿಗುತ್ತೆ.
ಹ್ಞೂ.
ಅಲ್ಲೇನಿರುತ್ತೆ ಅದೇ ಬೇಸಿಕ್ ಇರುತ್ತೆ. ಬೇರೆದ್ರಾಗ 20,000 ಇದ್ದರೂ ನಮ್ಗೆ ಅಲ್ಲೇನು ಬಿಟ್ಟು ಬಂದಿರ್ತಾವಲ್ಲ ಆ ಬೇಸಿಕ್ ಕೊಡ್ತಾರೆ. ಆಮೇಲೆ ಅಲ್ಲಿ ಸರ್ವಿಸ್ ಕೌಂಟೂ ಆಗುತ್ತೆ, ಪ್ರಮೋಷನ್ನು ಜಲ್ದಿ ಆಗುತ್ತೆ. ಅದೊಂದು ಪ್ಲಸ್ ಪಾಯಿಂಟ್ ಇದೆ. ದೇವರ ಆಶೀರ್ವಾದ ಇದೆ, ತಂದೆ ತಾಯಿ ಆಶೀರ್ವಾದ ಇದೆ, ಎಲ್ಲ ಅವರಿಂದ ನಾನು ಇಷ್ಟು ಮುಂದೆ ಬಂದಿದ್ದೀನಿ. ಅದೊಂದು ಗೌರವ ಐತೆ. ನಮಸ್ಕಾರ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.